ವಿದ್ಯಾರ್ಥಿಗಳ ಕಲಿಕೆ ಹಾಗೂ ಹೊಸದಾದ ಜೀವನ ಕೌಶಲ್ಯವನ್ನು ಹೊಂದಲು ಇಂತಹ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳ ಅವಶ್ಯಕತೆ ಮಕ್ಕಳಿಗಿದೆ. ಆದ್ದರಿಂದ ಗೆಲುವು ಸೋಲು ಮುಖ್ಯವಲ್ಲ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಇಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಎಸಿಒ ರಂಗನಾಥ್ ಅವರು ಹೇಳಿದ್ದಾರೆ. ಗಣ್ಯಾತಿ ಗಣ್ಯರಿಂದ ಜ್ಯೋತಿ ಬೆಳಗಿಸಿದ್ರು. ನಂತರ ಪಾವಗಡ ತಾಲೂಕಿನ ಎಸ್ಆರ್ ಪಾಳ್ಯ ಗ್ರಾಮದಲ್ಲಿ ನಿಡಗಲ್ ಗ್ರಾಮದ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ನ್ಯಾಯದ ಗುಂಟೆ ಕ್ಲಸ್ಟರ್ನ ವ್ಯಾಪ್ತಿಯ ಪ್ರತಿಭಾ ಕಾರಂಜಿಯ ಈ ಶಾಲೆಯಲ್ಲಿ ಹಮ್ಮಿಕೊಂಡಿರೋದ್ರಿಂದ ನನಗೆ ತುಂಬಾ ಸಂತೋಷವಾಗಿದೆ. ಈ ಸಂದರ್ಭದಲ್ಲಿ ತ್ಯಾಗರಾಜ್ ಪಿ ಮುಷಿ, ತಿಪ್ಪೇಸ್ವಾಮಿ ಸಿಆರ್ಪಿ ಶಶಿಧರ್ ಮುಖ್ಯ ಶಿಕ್ಷಕ, ಎನ್ಆರ್ಎಚ್ಎಸ್ ನಾಗರಾಜು ಮುಷಿ, ತಿಪ್ಪೇಸ್ವಾಮಿ ಪ್ರಾಂಶುಪಾಲರು ಕೊಡಿಗೆಹಳ್ಳಿ, ಸೋಮಶೇಖರ್ ಶೆಟ್ಟಿ ಮುಷಿ, ಹನುಮಂತರಾಯಪ್ಪ ಹೆಚ್ ಮುಷಿ, ಸರೋಜಮ್ಮ ಮೋಶಿ, ಹನುಮಂತರಾಜು ಮೋಶಿ, ಶಿವಣ್ಣ ಮಾಜಿ C R P Nagaraj B I E R T Ramanjaneya Moshi, Narasimhamurthy B Moshi, Hanumantharayappa ನಿವೃತ್ತಿ ಶಿಕ್ಷಕ ಮಲ್ಲಿಕಾರ್ಜುನಯ್ಯ ಹಾಗೂ ಎಲ್ಲ ಮುಖ್ಯ ಗುರುಗಳು, ಶಿಕ್ಷಕರು, ಅತಿಥಿ ಶಿಕ್ಷಕರು, ಅಡುಗೆ ಸಿಬ್ಬಂದಿಯವರು, ಎಲ್ಲ ಮಕ್ಕಳು ಉಪಸ್ಥಿತರಿದ್ದರು. Ramappa Sikepura, News B Alert, Pavagada.
ಕಾರಂಜಿಯನ್ನ ನ್ಯಾಯದುಂಟೆ ಕ್ಲಸ್ಟರ್ ವ್ಯಾಪ್ತಿಯ ಪ್ರತಿಭಾ ಕಾರಂಜಿಯನ್ನ ಈ ಒಂದು ಶಾಲೆಯಲ್ಲಿ ಆಯೋಜಿಸಿರ್ತಕ್ಕಂಥದ್ದು ನನಗೆ ತುಂಬಾ ಆನಂದವನ್ನ ಉಂಟು ಮಾಡಿದೆ. ಏನಿದು ಪ್ರತಿಭಾ ಕಾರಂಜಿ ಅನ್ನೋದೊಂದು ಪ್ರಶ್ನೆ ನಿಮ್ಮ ತಲೆನಲ್ಲಿ ಉಳಿದಿರ್ಬೋದು. ಪ್ರತಿಭಾ ಕಾರಂಜಿ ಇಲ್ದಿದ್ರೆ ಏನಾಗೋದು ಅಲ್ವಾ? ಹಲೋ, ಇಲ್ಲಿ ಮಾತ್ ಮಾತಾಡೋದಿಲ್ಲ, ನಾನೇನು ಹೆಚ್ಚಿಗೆ ಮಾತಾಡಲ್ಲ ಅನ್ನೋದು ಸ್ವಲ್ಪ ಪ್ರಾಸ್ತಾವಿಕವಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಈಗ ವಿದ್ಯೆಗೆ ವಿವಿಧ ಆಯಾಮಗಳಿದಾವೆ, ಒಂದೇ ಆಯಾಮದಲ್ಲಿ ವಿದ್ಯೆ ಇಲ್ಲ, ಗೊತ್ತಾಯ್ತಲ್ಲ? ಏ ಎಕ್ಸ್ಪರ್ಟ್ ಆಗಿ ಮ್ಯಾಥಮೆಟಿಕ್ಸ್ ಮಾಡ್ತೀನಿ, ಸ್ಟ್ಯಾಟಿಸ್ಟಿಕ್ಸ್ ಮಾಡ್ತೀನಿ, ನಾನೇ ಮೇಧಾವಿ ಅಲ್ಲ. ಎಕ್ಸ್ಪರ್ಟ್ ಆಗಿ ನಾನು ಇತಿಹಾಸನೇ ಓದಬಲ್ಲೆ, ಇತಿಹಾಸನೇ ನಿರ್ಮಾಣ ಮಾಡಬಲ್ಲೆ, ಅದನ್ನು ಅಷ್ಟೇ ಅಲ್ಲ, ಗೊತ್ತಾಯ್ತಲ್ಲ? ನಾನು ಒಳ್ಳೆ ಮೇಧಾವಿ ಕವಿ ಕವಿ ಆಗ್ಬಲ್ಲೆ ಅಷ್ಟೇ ಅಲ್ಲ ವಿದ್ಯೆ ಅನ್ನೋದು, ಗೊತ್ತಾಯ್ತಲ್ಲ? ವಿದ್ಯೆಗೆ ಒಂದೇ ಪ್ರಕಾರ ಇಲ್ಲ, ಹಲವಾರು ಪ್ರಕಾರಗಳಿದಾವೆ. ಆದ್ರೆ ನಾವೇನ್ ಅನ್ಕೊಂಡಿದೀವಪ್ಪ ಅಂದ್ರೆ, ತರಗತಿಯ ಕೋಣೆಯಲ್ಲಿ ಏನು ನಾವು ಆರು ಸಬ್ಜೆಕ್ಟ್ ಅನ್ನ ಕನ್ನಡ, ಗಣಿತ, ಇಂಗ್ಲಿಷ್, ವಿಜ್ಞಾನ, ಸಮಾಜ, ಹಿಂದಿ ಓದ್ತೀವಲ್ಲ, ಇಷ್ಟನ್ನ ಚೆನ್ನಾಗಿ ಓದಿ ಒಳ್ಳೆ ಉತ್ತಮವಾದ ಅಂಕಗಳನ್ನ ಪಡ್ಕೊಂಡು ಒಳ್ಳೆ ಮಾರ್ಕ್ಸ್ ಕಾರ್ಡ್ ಇಟ್ಕೊಂಡ್ರೆ ನಮ್ಮನ್ನ ವಿದ್ಯಾವಂತ ಅಂದ್ಬಿಡ್ತಾರೆ ಅಂತ ಅನ್ಕೊಂಡಿದೀವಲ್ವಾ? ಅಷ್ಟೇ ವಿದ್ಯೆ ಅಲ್ಲ, ಅಷ್ಟಕ್ಕೆ ವಿದ್ಯಾವಂತ ಆಗಕ್ಕೆ ಸಾಧ್ಯ ಇಲ್ಲ. ಅದರ ಆಚೆನೂ ಕೂಡ ವಿದ್ವತ್ ಅನ್ನೋದು ಇದ್ದೇ ಇದೆ. ಅದು ಯಾವ ರೂಪದಲ್ಲಿ ಇದೆಯಪ್ಪ ಅಂದ್ರೆ ಪಠ್ಯೇತರ ಚಟುವಟಿಕೆ ರೂಪದಲ್ಲಿ. ಆ ಪಠ್ಯೇತರ ಚಟುವಟಿಕೆ ರೂಪದಲ್ಲಿ ಯಾವ್ಯಾವ್ದ್ರಲ್ಲಿ ಇದೆಯಪ್ಪ ಅಂದ್ರೆ ಸಾಂಸ್ಕೃತಿಕ ಚಟುವಟಿಕೆಗಳು ಮತ್ತು ಕ್ರೀಡಾ ಚಟುವಟಿಕೆಗಳು. ಅದಕ್ಕೆ ನಾವು ಪ್ರತಿ ವರ್ಷವೂ ಕೂಡ ಹೋಬಳಿ ಮಟ್ಟ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ವಿಭಾಗ ಮಟ್ಟ, ರಾಜ್ಯ ಮಟ್ಟ, ಹೀಗೆ ಅಂತಾರಾಷ್ಟ್ರೀಯ ಮಟ್ಟದವರೆಗೆ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದವರೆಗೆ ನಾವು ಆ, ಕ್ರೀಡಾ ಆ, ಚಟುವಟಿಕೆಗಳನ್ನ ಆಯೋಜಿಸ್ತೀವಿ. ಹಾಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಇನ್ನ ಒಂದಿದೆಯಲ್ಲ, ಗೊತ್ತಿದಲ್ಲ? ಅದು ಪ್ರತಿಭಾ ಕಾರಂಜಿ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಆ, ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಒಳಗೊಂಡಂತೆ ಪ್ರತಿಭಾ ಕಾರಂಜಿ. ಈ ಪ್ರತಿಭಾ ಕಾರಂಜಿಯಲ್ಲಿ ಹಲವಾರು ಪಠ್ಯಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಪೂರಕವಾಗಿ ಹಲವಾರು ಸಂಗೀತ ಆಗ್ಬೋದು, ಭಾವಗೀತೆ ಆಗ್ಬೋದು, ಭಕ್ತಿಗೀತೆ ಆಗ್ಬೋದು, ನಾಟಕ ಆಗ್ಬೋದು, ಛದ್ಮವೇಷ ಆಗ್ಬೋದು, ಆಶುಭಾಷಣ ಸ್ಪರ್ಧೆ ಇರ್ಬೋದು. ಇಂತಹ ಪಠ್ಯೇತರ ಚಟುವಟಿಕೆಯನ್ನ ಆಯೋಜಿಸಿ ಮಕ್ಕಳಲ್ಲಿ ನಿಗೂಢವಾಗಿ ಅಡಗಿದೆ ವಿದ್ವತ್ ಅನ್ನೋದು ಗೊತ್ತಾಯ್ತಲ್ಲ? ಮಕ್ಕಳಲ್ಲಿ ನಿಗೂಢವಾಗಿ ಅಡಗಿರ್ತಕ್ಕಂತಹ ಜ್ಞಾನವನ್ನ ಕಾರಂಜಿ ರೂಪದಲ್ಲಿ ಹೊರಚಿಮ್ಮಬೇಕು. ಆ ನಿಟ್ಟಿನಲ್ಲಿ ನಾವು ವೇದಿಕೆಯನ್ನ ನಿರ್ಮಾಣ ಮಾಡಿ ಕ್ಲಸ್ಟರ್ ಮಟ್ಟದಿಂದಲೂ ಕೂಡ ನಾವು ಪ್ರತಿಭಾ ಕಾರಂಜಿಯನ್ನ ಆಯೋಜನೆ ಮಾಡ್ತಾ ಇದ್ದೀವಿ.